ಎಲ್ರಿಗೂ ನಮಸ್ಕಾರ. ಮೂರನೇ ದಿನದ ಕೃಷಿ ಮೇಳಕ್ಕೆ ತಮ್ಮೆಲ್ರಿಗೂ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ, ಹೇಳಿ.
ನಿಮ್ಮ ಹೆಸರು?
ಸಂಜೀವ್ ಕುಮಾರ್.
ಎಷ್ಟು ವರ್ಷದಿಂದ ಕೃಷಿ ಮೇಳಕ್ಕೆ ಬರ್ತಾ ಇದ್ದೀರಾ?
ಆಲ್ಮೋಸ್ಟ್ 7 ಇಯರ್ಸ್ ಆಯಿತು. ಅಂದರೆ ಇಲ್ಲಿ Bengaluru ಲ್ಲಿದ್ದೆ ಒಂದು 17 ಇಯರ್ಸ್ ಆಯ್ತು ನಾನು.
ಹ್ಞೂ ಹ್ಞೂ
ಸೊ ಔಟ್ ಆಫ್ 17 ಇಯರ್ಸಲ್ಲಿ 7 ಇಯರ್ಸ್ ಬರ್ತಾ ಇದೆ ಕಂಟಿನ್ಯೂಸ್. ಯಾಕಂದರೆ ಹತ್ರನೇ ಆಗುತ್ತೆ ನಮಗಿಲ್ಲಿ. ಸೊ ಎವ್ರಿ ಇಯರ್ ಬಂದೆ.
ಲಾಸ್ಟ್ ಇಯರ್ ಬಂದಿದ್ರಾ?
ಹಾಂ, ಲಾಸ್ಟ್ ಇಯರ್ ಬಂದಿದ್ದು.
ಲಾಸ್ಟ್ ಇಯರ್ ಮತ್ತು ಕಂಪೇರ್ ಮಾಡಿದ್ರೆ ಈ ಇಯರ್ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ ನಿಮಗೆ?
ಅಂದರೆ ಈಚ್ ಸ್ಟಾಲ್ ಕವರ್ ಮಾಡೋಕ್ಕೆ it's very tough, ಹೌದಾ?
ಯಾ.
ಬಟ್ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತಂದರೆ, ಸೊ ಈಗ ಪಂಪ್ ಹೌಸ್ ನೋಡಿದ ಮೇಲೆ ಅದು ನ್ಯೂ ಹೌಸ್ ಬಂದಿದೆ.
ಹ್ಞೂ
ಲಾಸ್ಟ್ ಟೈಮ್ ಇದು ಇರಲಿಲ್ಲ.
ಹ್ಞೂ
ಸೊ ಎಷ್ಟು ಎನ್ಹ್ಯಾನ್ಸ್ ಆಗ್ತಾ ಇದೆ ಟೆಕ್ನಾಲಜಿ ಅಂತಂದರೆ ಇದನ್ನ ತಿಳ್ಕೊಬೋದು. ಸೊ ರೈತರಿಗೆಲ್ಲ ಸಪೋರ್ಟ್ ಆಗ್ತಾ ಇದೆ. It's really good. GKVK ಇಷ್ಟು ಸಪೋರ್ಟ್ ಮಾಡ್ತಾ ಅಂದರೆ really great.
Thank you.
And although the students also, they are doing very best here.
ಹ್ಞೂ
So every year, last time ಆದಾಗ ಬಂದಿದ್ದು, ಸ್ಮಾಲ್ Krishi mela ನಡೆಯುತ್ತಲ್ಲ, ಸೊ ಅಲ್ಲಿ ವಿಸಿಟ್ ಮಾಡಿದ್ವಿ.
ಹ್ಞೂ
So really great event. So every year ನಾವು ಬರ್ತಾ ಇದ್ದೇವೆ. It's good.
ಇದರಿಂದ ಏನಾದರೂ ನೀವು ಇನ್ಪುಟ್ಸ್ ತೊಗೊತಾ ಇದ್ದೀರಾ ಸರ್? ನೀವೇನಾದರೂ ಇಂಪ್ಲಿಮೆಂಟ್ ಮಾಡ್ಕೊತಾ ಇದ್ದೀರಾ?
ಅಂದರೆ ನಾವು ಇಲ್ಲಿ ಬಂದಾಗಿಂದ ಈಗ ಏನು ಮನೇಲಿ ಗಿಡಗಳು ಬೆಳೆಸೋದು ಅದು ಜಾಸ್ತಿ ಆಗ್ತಾ ಇದೆ.
ಓಕೆ.
ಸೊ ಪ್ಲ್ಯಾಂಟ್ ಇಲ್ಲಿಂದ ಲಾಸ್ಟ್ ಟೈಮ್ ಒಂದು 15-20 ತೊಗೊಂಡೋಗಿದ್ವಿ.
ಹ್ಞೂ
ಸೊ ಅದರಿಂದ ಅನುಕೂಲ ಆಗ್ತಾ ಇದೆ. It's really good. ಯಾಕಂದ್ರೆ ಎಲ್ಲ ಕಡೆ ಗಿಡ ಮರ ಎಲ್ಲ ಕರೆದು ಬರೀ ಕಾಂಕ್ರೀಟ್ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ
The Bengaluru has become concrete city ನಾವು, not like green city right ನಾವು.
ಯಾ. ಇವತ್ತೇನು ಪರ್ಚೇಸ್ ಮಾಡಲ್ವಾ ಸರ್ ನೀವು?
ಜಸ್ಟ್ ಬಂದ್ವಿ, ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ.
ಓಕೆ.
ಜಸ್ಟ್ 10 ಮಿನಿಟ್ಸ್ ಆಯ್ತು. ಆ್ಯಕ್ಚುಲಿ ಮಾರ್ನಿಂಗ್ ಬರಬೇಕಾಯ್ತು.
ಕ್ರೌಡೆಲ್ಲ ಹೇಗೆ ಅನಿಸ್ತದೆ sir?
Crowd is always as good. ನಿಮ್ಮ ಕಾಲು ಇಡೋಕ್ಕೆ ಆಗಲ್ಲ. It's really good. ಯಾಕಂದ್ರೆ ರೈತರು ಎಷ್ಟು ಸಪೋರ್ಟ್ ಕೊಡ್ತಾರೆ. ಅಲ್ಲಿಂದ ಇಲ್ಲಿಂದ ಎಲ್ಲಿಂದ ಮೂಲಿಂದ ಬರ್ತಾರೆ ಕರ್ನಾಟಕದಿಂದ.
ಹ್ಞೂ
ಸೊ ಎಲ್ಲ ಅವ್ರದ್ದು ಏನು ಅಪಾರ್ಟಸ್ ತೊಗೊಂಬರ್ತಾರೆ, new inventions, that's really good. So ಇಷ್ಟು ದಿನ ಎಲ್ಲ ರೀಲ್ಸಲ್ಲಿ ನೋಡ್ತಾ ಇದ್ವಿ. ನಾವು we are looking to the real devices.
Thank you, thank you so much sir.
Thank you so much. Nice talking.